ಕಾಣ್ತಿದೆ, ಹೌದು ಕಾಣ್ತಿದೆ. ಲಾವಣ್ಯ ಅವ್ರು ಹೇಳ್ತಿದ್ದಾರೆ. ಚೇತನ ಅವರು, ಚೇತು ಚೇತನ್ ಅಂತ, ನಿಮ್ಮ ಟೆರಕುಟ ವರ್ಕ್ನು ನನಗೆ ತುಂಬ ಇಷ್ಟ. ಏನೋ ಅದು ಲೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಏನೋ ಗೊತ್ತಿಲ್ಲ, ಅದು ಮೈಂಡಿಗೆ ಚೆನ್ನಾಗಿ ತಗೋಬಿಟ್ಟಿದ್ದೀನಿ. ಇಲ್ಲ ಟೆರಕುಟದಲ್ಲಿ ಏನಾದ್ರು ಒಂದು ಮಾಡಬೇಕು ಅಂತ. ಸೊ ಅದರಿಂದ ಯಾರೋ ದಯವಿಟ್ಟು ರಿಪ್ಲೈ ಮಾಡಿ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾವ್ರೆ, ಯಾರೋ ಗೊತ್ತಿಲ್ಲ ನನಗೂ, ನೋಡಬೇಕು, ಇನ್ನೂ ಹೋಗಿಲ್ಲ ವಾಟ್ಸಪ್ಪಿಗೆ. ಮಗುಗೆ ಏನು ಮಗುಗೆ ನನ್ನ ಕಡೆಯಿಂದ ಹಾಯ್ ಹೇಳಿ. Thank you ಹೇಳ್ತೀನಿ ಅವನಿಗೆ, ಅವನಿಲ್ಲಿಲ್ವಲ್ಲ. ನಾಳೆ ನಿನಗೆ ಅವನೇ ತಾಯಿ. ನಿಜವಾಗ್ಲೂ ಅವನೇ ನನಗೆ ತಾಯಿ ಆಗ್ಬಿಟ್ಟಿದ್ದಾನೆ ನಿಜವಾಗ್ಲೂ. ಒಂದೊಂದು ಸಾರಿ ನಾನು ಏನಾದ್ರು ಅಳ್ತಾ ಇದ್ರೆ ಅವಾಗೆಲ್ಲ ಗೊತ್ತಾಗ್ತಿರ್ಲಿಲ್ಲ, ಚಿಕ್ಕವನಿದ್ದ ಅವನು. ಬಟ್ ಇವಾಗ ಏನು ಮಾಡ್ತಾನೆ ಗೊತ್ತಾ, ಒಂದೊಂದು ಸಾರಿ ತುಂಬ ನೋವಾದಾಗ ಅಟ್ಬಿಡ್ತೀನಲ್ವಾ, ಬಂದು ಹಿಂಗೆ ಕಣ್ಣೀರು ಒರೆಸ್ತಾನೆ. ಕಣ್ಣೀರು ಒರೆಸ್ಬಿಟ್ಟು ಹೇಳ್ತಾನೆ, ಮಮ್ಮಿ ನಾನು ಇರ್ಬೇಕಾದ್ರೆ ನೀನು ಯಾಕೆ ಅಳ್ಬೇಕು, ನಾನು ನೋಡ್ಕೊತೀನಿ ನಿನ್ನ ಅಂತ. ನಂಗೆ ನಗು ಬರುತ್ತೆ ಅವಾಗ ಒಂದೊಂದು ಸಾರಿ, ಇಷ್ಟು ಚಿಕ್ಕವನು ಬಂದು ಇಷ್ಟೊಂದು ಬುದ್ಧಿ ಹೇಳುತ್ತಾನಲ್ವಾ ಅಂತ ನಿಜವಾಗ್ಲೂ ಖುಷಿನೂ ಆಗುತ್ತೆ ಒಂದು ಕಡೆ. ಇಲ್ಲಿವರೆಗೂ ನೀನು ಅಳ್ಬೇಡ ಅಂತ ಬಂದು ಕಣ್ಣೀರು ಒರೆಸೋರಲ್ಲಿ ಯಾರೂ ಇಲ್ವಲ್ಲ, ಇವನೊಬ್ಬ ಇದ್ದಾನೆ, ನನಗೆ ಮಗುವಾಗಿ ಹುಟ್ಟಿದ್ದಾನಲ್ವಾ ಅಂತ ಒಂದು ಕಡೆ ಖುಷಿ ಆಗುತ್ತೆ. ನಮ್ಮ ತಾಯಿ ಇದ್ದಿದ್ರೆ ಹಿಂಗೆ ಮಾಡ್ತಾ ಇದ್ರ ಅಂತ ಒಂದ್ ಕಡೆ ಫೀಲ್ ಆಗುತ್ತೆ, ಅಮ್ಮ ಇರಬೇಕಾಗಿತ್ತು ಅಂತ. ನಿಜವಾಗ್ಲೂ ಹೇಳ್ತೀನಿ, ತಾಯಿ ಕೆಟ್ಟೋಳೋ ಇದೋ ಗೊತ್ತಿಲ್ಲ, ಬಟ್ ಇರಬೇಕು. ಶ್ರುತಿ ಅವರು, ಆಯ್ ಸವಿತಾ, ನಾನು ರಾಮಯ್ಯ ಹಾಸ್ಪಿಟ್ಲಲ್ಲಿ ಸ್ಟಾಫ್, ನೀವು ಅಡ್ಮಿಟ್ ಆಗಿದ್ರಲ್ಲ ಅವಾಗ, ಈಗ ನಿಮ್ಮನ್ನು ನೋಡಿ ಖುಷಿ ಆಯಿತು. ಶ್ರುತಿ ಅವರಾ? ರಾಮಯ್ಯ ಹಾಸ್ಪಿಟ್ಲಲ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅಡ್ಮಿಷನ್ ಇದ್ದೆ ನಾನು. ಅಯ್ಯೋ, ಫೋನ್ ಬರ್ತಾನೆ ಇದೆ, ವಾಟ್ಸಪ್ ಕಾಲ್. ಶ್ರುತಿ ಅಂತ ಒಬ್ರು ಸಿಸ್ಟರ್ ಇದ್ರು, ಬಟ್ ಮರ್ತೋಗ್ಬಿಟ್ಟಿದ್ದೀನಿ, ಯಾಕಂದರೆ ಫೈವ್ ಇಯರ್ ಫೈವ್ ಇಯರ್ಸ್ ಆಗ್ಬಿಡ್ತಲ್ಲ, ಫೈವ್ ಇಯರ್ಸಿಂದ ಮರ್ತ್ಬಿಟ್ಟಿದ್ದೀನಿ. ನನ್ನ ನೋಡಿ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ. ಅವ್ರು ನನ್ನ ವ್ಲಾಗ್ ನೋಡ್ಬೋದು ಅನ್ಕೋತೀನಿ. ಅನಾಮಿಕಾ ಅವರು, ನೀವು ತುಂಬ ಲಕ್ಷಣವಾಗಿದ್ದೀರಾ ಅಂತ ಹಾಕಿದ್ದಾರೆ. ಏನು ಲಕ್ಷಣವಾಗಿದ್ದೀನೋ ಏನೋ ನೋಡಿ, ಫುಲ್ ವೈಟ್ ಹೇರ್ಸು ಏಜ್ ಆಗ್ಬಿಟ್ಟೈತೆ. ಬಟ್ ಏನು ಅಂದರೆ ಅದು ಯಾಕೋ ಗೊತ್ತಿಲ್ಲ, ನಾನು ಕರೆಕ್ಟಾಗಿ ಟ್ವೆಂಟಿ ತ್ರೀ ಇಯರ್ಸಲ್ಲಿ ಒಂದೊಂದು ವೈಟ್ ಹೇರ್ಸ್ ಇತ್ತು. ನಾನೇನು ಮಾಡಿದೆ, ಯಾರೋ ಹೇಳ್ಕೊಟ್ಟಿರೋ ಕೀಳು ಕೀಳು ಅಂತ ಎಲ್ಲ ಕಿತ್ತು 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 ಏನು ಮಾಡಿಬಿಟ್ಟೆ, ಅದು ಜಾಸ್ತಿ ಆಗ್ಬಿಟ್ಟೈತೆ. ಆಮೇಲೆ ಯಾರಿಗೋ ಒಂದು ಇದನ್ನ ಹೇಳಿದ್ನಲ್ಲ, ಡೈ ಒಬ್ರು ಕಲಿಸ್ತಾ ಇದ್ದೆ, ಅವ್ರಿಗೆ ಹಾಕ್ ಹಾಕಿ ಮಿಕ್ಕಿರೋ ಡೈನ ತಗೊಂಡು ಹಾಕೊಬಿಟ್ಟಿದ್ದೀನಿ. ಇಲ್ಲಾರ್ದಿರ ಹಾಕೊಂಡೆ, ಮುಂದೆಗಡೆ ಇಲ್ಲೆಲ್ಲ ಹಾಕೊಂಡಿದ್ನಲ್ವ, ಫುಲ್ಲು ವೈಟ್ ಹೇರ್ಸ್ ಆಗ್ಬಿಟ್ಟಿದೆ. ಬಟ್ ಬಿಡು, ಯಾತಾಗ ಹೆಂಗೂ ಏಜ್ ಆಯಿತು, ಇನ್ನೇನು. ತ್ರೀ ಮಂತ್ಸ್ ಆಮೇಲೆ ಚೆನ್ನಾಗಿ ಆಗುತ್ತೆ ಅಂತೀರಾ, ಏನು ಗುಡ್ ನ್ಯೂಸ್? ತ್ರೀ ಮಂತ್ಸ್ ಆದಮೇಲೆ ಚೆನ್ನಾಗಿ ಆಗುತ್ತೆ ಅಂತೀರಾ, ಏನು ಗುಡ್ ನ್ಯೂಸ್ ಅಂತ ಕೇಳಿದ್ದಾರೆ ಜೋ ಟಾಕೀಸ್ ಅವರು. ತ್ರೀ ಮಂತ್ಸ್ ಆದಮೇಲೆ ಅಂದರೆ ಮನೆ, ಆವಾಗ ಮನೆಗೊಂದು ಟೈಮ್ ತಗೊಂಡಿದ್ದಾರೆ ಮನೆ ಮಾಡೋದಕ್ಕೆ. ಸೊ ಅದಾದಮೇಲೆ ಮನೆ ಬರುತ್ತಲ್ಲ, ಸೊ ಆವಾಗ ಬಾಡಿಗೆ ಕಟ್ಟೋ ವ್ಯವಸ್ಥೆ ಇರಲ್ಲ, ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ನನ್ನ ಮಗ ನನ್ನ ಹತ್ರ ಇರ್ತಾನೆ, ಒಂದು ಸಣ್ಣ ಎಲ್ಪ್ ಅಂದರೆ ಒಂದು ನೀರು ತಂದ್ಕೊಡೋ, ಏನೋ ಒಂದು ಮಾಡ್ಕೊಡೋ ಅಂದ್ರೂ ಮಾಡಿಕೊಡ್ತಾನೆ. ಸೊ ಅದೊಂದು ಖುಷಿ ಇದೆ.
Gold and silver, gold and silver ಅವರು ಅನ್ನದಾತ ಸುಖಿ ಭವ ಅಂತ ಹಾಕಿದ್ದಾರೆ. ನಿಜವಾಗ್ಲೂ ನನಗೆ ಊಟ ಕೊಡ್ತಿದ್ದಾರಲ್ಲ ಅವರಿಗೆಲ್ಲ ತುಂಬ ಜನ ಕಮೆಂಟ್ಸ್ ಹಾಕ್ತಾರೆ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ. ನಿಜವಾಗ್ಲೂ ಯಾರು ಒಂದು ಹೊತ್ತಿನ ಊಟ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ನಾವು ಹಳ್ಳಿಗಳಲ್ಲೆಲ್ಲ ಮೊದಲೆಲ್ಲ ಹಂಗೆ ಮಾಡ್ತಾ ಇದ್ದಿದ್ದು. ಯಾಕಂದರೆ ಅವ್ರಿಗೆಲ್ಲ ಊಟ ಹಾಕೋದು ಅಂದರೆ ಏನೋ ಒಂಥರ ಕೈಯಿಂದ ಹಾಕುವಾಗ, ಕೈಯಿಂದ ಕೊಡೋವಾಗಿದೆಯಲ್ಲ ತೃಪ್ತಿ, ಎಷ್ಟು ತೃಪ್ತಿ ಸಿಗುತ್ತೆ ಗೊತ್ತಾ? ಅದು ತುಂಬ ಜನಕ್ಕೆ ನಾನು ಮಾಡಿಬಿಟ್ಟಿದ್ದೀನಿ. ಬಟ್ ನಂಗೆ ಇಲ್ಲಿವರೆಗೂ ಯಾರು ಸಿಗ್ಲಿಲ್ವಲ್ಲಪ್ಪ ಅನ್ಕೋತಾ ಇದ್ದೆ. ಬಟ್ ಊಟದ ವಿಷಯದಲ್ಲಿ ಅನ್ಕೋತಾ ಇದ್ದಿದ್ದು ನನಗೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ, ತುಂಬ ಥರ ಹೆಲ್ಪ್ ಮಾಡಿದ್ದಾರೆ ನನಗೆ, ಇಲ್ಲ ಅಂತ ಹೇಳಲ್ಲ. ಬಟ್ ಊಟದ ವಿಷಯದಲ್ಲಿ ಇವ್ರು ಸಿಕ್ಕಿದ್ರಲ್ಲ, ಅವ್ರಿಗೆ ತುಂಬಾ thanks ಹೇಳಬೇಕು. ಸೌಜನ್ಯ ಅಲ್ಲ, ಸುಕನ್ಯಾ ಅಂತ ಅವ್ರ ಹೆಸರು, ಒಂದೊಂದ್ಸಾರಿ ಮರ್ತೋಗ್ಬಿಡುತ್ತೆ ಅವ್ರ name. Rinku and son so cute. ರಿಂಕುನು ಚೆನ್ನಾಗಿದ್ದಾನೆ, ನನ್ನ ಮಗನೂ ಚೆನ್ನಾಗಿದ್ದಾನೆ, ಇಬ್ರು ತೀಟೆ ಚೆನ್ನಾಗೂ ಮಾಡ್ತಾರೆ. ಕೆಳಗಡೆ ನಿನಗೆ ಅಂಡರ್ ಸ್ಕೋರ್ ಹೇಳ್ತಾರೆ. ಹೆಂಗಪ್ಪ ಇದು ಮಾಡಬೇಕು? ಈ ಹೆಂಗೆ ಹೋಗ್ಬೇಕು? ಇದು ಹೆಂಗೆ ಮಾಡಬೇಕು ಅಂತ ನನಗೇನು ಗೊತ್ತಿಲ್ಲ.